ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಮಂತ್ರ ಹೇಳ್ತಿದ್ದಂಗೆ ನಿಮಗೆ ಗೊತ್ತಾಗಿರುತ್ತೆ ಇದು ಯಾವ ಪ್ಲೇಸ್, ಎಲ್ಲಿಗೆ ಬಂದೀನಿ ಅಂತ. ಎಸ್, ಅಫ್ಕೋರ್ಸ್ ಇದು ಮಂತ್ರಾಲಯ. ಲಾಸ್ಟ್ ವೀಕ್ ನಮ್ಮ ಫ್ಯಾಮಿಲಿ ಜೊತೆ ಮಂತ್ರಾಲಯಕ್ಕೆ ಟ್ರಾವೆಲ್ ಮಾಡಿದ್ದೆ. ಆವಾಗ ಅನಿಸ್ತು ನನಗೆ ಈ ವಿಡಿಯೋ ಜೊತೆ ನಾನು ಹೇಗೆ ಟಿಕೆಟ್ ಬುಕ್ ಮಾಡಿದೆ, ಎಲ್ಲಿಂದ ಎಲ್ಲಿಗೆ ಟ್ರಾವೆಲ್ ಮಾಡಿದೆ, ಇದೆಲ್ಲ ಇನ್ಫಾರ್ಮೇಷನ್ ಕೊಟ್ಟರೆ ನಿಮಗೂ ಗೊತ್ತಿಲ್ಲದೆ ಇರೋರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಪೂರ್ತಿಯಾಗಿ ನೋಡಿ. ಸೊ ಹಾಗಿದ್ದರೆ ನಾನು ಎಲ್ಲಿಂದ ಎಲ್ಲಿಗೆ ಟಿಕೆಟ್ ಬುಕ್ ಮಾಡಿದೆ, ಯಾವ್ಯಾವ ಪ್ಲೇಸಿಂದ ಯಾವ ಆ್ಯಪ್ ಯೂಸ್ ಮಾಡಿದೆ ಅಂತ ಎಲ್ಲ ಹೇಳ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ನೋಡಿ, ಇಲ್ಲಿ ಪ್ಲೇಸ್ಟೋರಲ್ಲಿ I R C T C rail connect ಅಂತ ಸಿಗುತ್ತೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ಟ್ರೈನ್ ಅಂತ ಕಾಣಿಸ್ತಿದೆಯಲ್ಲ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಬುಕ್ ಟಿಕೆಟ್ ಅಂತ ಮಾಡಿದ್ರೆ ಸೊ ನಿಮಗೆ ಫ್ರಮ್ ಟು ಆಪ್ಷನ್ ಬರುತ್ತೆ, ಎಲ್ಲಿಂದ ಎಲ್ಲಿಗೆ ಟ್ರಾವೆಲ್ ಮಾಡಬೇಕಂತ. ನಾನು ಬೆಂಗಳೂರಿಂದ ಮಂತ್ರಾಲಯ ರೋಡ್ಗೆ ಸೆಲೆಕ್ಟ್ ಮಾಡಿಕೊಂಡೆ. ಸೊ ಆವಾಗ ಯಾವ ಡೇಟಿಗೆ ಬೇಕಂತ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಟ್ವೆಂಟಿ ಸಿಕ್ಸ್ತ್ ಇಪ್ಪತ್ತಾರನೇ ತಾರೀಕಿಗೆ ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಟ್ರೈನ್ ಅಂತ ಕೊಟ್ಟರೆ ಇಷ್ಟು ಆಪ್ಷನ್ ಬಂತು. ಅದರಲ್ಲಿ ನಾನು ಹನ್ನೊಂದು ಇಪ್ಪತ್ತಕ್ಕೆ ಒಂದು ಎಸ್ ಪಿ ಸಿ ಎಕ್ಸ್ಪ್ರೆಸ್ ಇತ್ತು. ಹನ್ನೊಂದು ಇಪ್ಪತ್ತಕ್ಕೆ ಹೊರಟ್ರೆ ಅದು ಸೆವೆನ್ ಫಾರ್ಟಿ ತ್ರೀ ಅಂದರೆ ಏಳು ಮುಕ್ಕಾಲಿಗೆ Mantralaya road railway station reach ಆಗುತ್ತೆ. ಆವಾಗ ನನಗೆ ರೂಮ್ ಮಾಡೋ ಅವಶ್ಯಕತೆ ಇರಲ್ಲ ಅಂತ ಅಂದ್ಬಿಟ್ಟು ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಸೊ ಇದು ಕರೆಕ್ಟಾಗಿ ಸೆವೆನ್ ಫಾರ್ಟಿ ತ್ರೀಗೆ, ಇಲ್ಲಾಂದರೆ ಒಂದು ಐದು ನಿಮಿಷ ಹೆಚ್ಚು ಕಡಿಮೆ ಅಷ್ಟರಲ್ಲಿ ಮಂತ್ರಾಲಯ ರೀಚ್ ಆಗುತ್ತೆ. ಸೊ ಅದನ್ನು ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿ ಆಪ್ಷನ್ ಬರುತ್ತೆ. ಸ್ಲೀಪರ್ ಕೋಚ್ ಬೇಕಾ, two A three E three A ಯಾವ್ದು ಬೇಕು ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ನಾನಿಲ್ಲಿ ಸ್ಲೀಪರ್ ಕೋಚ್ ಸೆಲೆಕ್ಟ್ ಮಾಡಿಕೊಂಡೆ. ಸೀಟೆಲ್ಲ ಅವೈಲಬಲ್ ಸೀಟ್ಸು ಕಂಪ್ಲೀಟಾಗಿ ಖಾಲಿಯಾಗಿತ್ತು, ಆರ್ ಎ ಸಿ ಇತ್ತು. ಇದಕ್ಕೆ ಸೀನಿಯರ್ ಸಿಟಿಸನ್ ಕನ್ಸೆಷನ್ ಕೂಡ ಅಲೋ ಇರಲಿಲ್ಲ ಈ ಟ್ರೈನ್ಗೆ. ಹಾಗಾಗಿ ಸೀನಿಯರ್ಸ್ ಎಲ್ಲ ಫುಲ್ ಪೇ ಮಾಡಿಬಿಟ್ಟೆ ಟ್ರಾವೆಲ್ ಮಾಡಬೇಕು. ಇದನ್ನು ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ user name, age, gender, nationality ಮತ್ತು ಬರ್ತ್ ಪ್ರಿಫರೆನ್ಸ್ ಎಲ್ಲ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಇಷ್ಟು ಆಪ್ಷನ್ಸ್ ಇರುತ್ತೆ. ಸೊ ಇದರಲ್ಲಿ ನಿಮಗೆ ಯಾವ ಬರ್ತ್ ಕಂಫರ್ಟಬಲ್ ಅನಿಸುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಆ್ಯಡ್ ಪ್ಯಾಸೆಂಜರ್ ಅಂತ ಕೊಟ್ಟರೆ ಆ್ಯಡ್ ಆಗುತ್ತೆ. ಓಕೆನಾ, ನೀವು ಎಷ್ಟು ಜನ ಬೇಕಂದರೂ ಆ್ಯಡ್ ಮಾಡ್ಬೋದು. ಒಂದು ಸಲ ಸಿಕ್ಸ್ ಯೂಸರ್ಸ್ ಅಷ್ಟೇ ಅಲೋ ಇರೋದು, ಅಂದರೆ ಆರು ಜನಕ್ಕೆ ಮಾತ್ರ ಬುಕ್ ಮಾಡ್ಬೋದು. ಬುಕ್ ಆದಮೇಲೆ ಇದನ್ನು ನೆಕ್ಸ್ಟು ಪೇಮೆಂಟ್ ಮೆಥಡ್ ನೋಡಿ, ಇದೆಲ್ಲ ಆಪ್ಷನ್ಸ್ ಕರೆಕ್ಟಾಗಿ ನೋಡ್ಕೋಬೇಕು. ಆನ್ಲೈನಿಂದ ಮಾಡ್ತೀರಾ ಅಂದರೆ ನೆಟ್ ಬ್ಯಾಂಕಿಂಗಿಂದ ಮಾಡ್ತೀರಾ, ಇಲ್ಲ ಯು ಪಿ ಐಯಿಂದ ಮಾಡ್ತೀರಾ, ಇದೆಲ್ಲ ತೋರಿಸುತ್ತೆ. ನಾನು ಆನ್ಲೈನ್ ಅಂತ ಸೆಲೆಕ್ಟ್ ಮಾಡಿ ರಿವ್ಯೂ ಜರ್ನಿ ಅಂತ ಕ್ಲಿಕ್ ಮಾಡಿದೆ. ಆವಾಗ ಈ ರೀತಿ ಬಂತು. ಸಿನ್ಸ್ ಇದು ಅವೈಲಬಲ್ ಸೀಟ್ಸ್ ಖಾಲಿ ಆಗಿದ್ದರಿಂದ ಆರ್ ಎ ಸಿ ಸೀಟ್ ಸಿಕ್ತು. ಸೊ ನೋಡಿ, ಈ ರೀತಿ ಕಾಣಿಸುತ್ತೆ. ಇದೆಲ್ಲ ನೀವು ವ್ಯಾಲಿಡೇಷನ್ ಮಾಡಿದ್ಮೇಲೆ, ಅಂದರೆ ಎಲ್ಲಿಂದ ಎಲ್ಲಿಗೆ ಹೋಗಬೇಕು, ಯಾವ ಡೇಟಿಗೆ ಹೋಗಬೇಕು, ಇದೆಲ್ಲ ಇಲ್ಲಿ ತೋರಿಸುತ್ತೆ. ಯೂಸರ್ ನೇಮು ಮತ್ತು ಯಾವ ಬರ್ತು ಎಲ್ಲ ಡೀಟೇಲ್ಸ್ ಚೆಕ್ ಮಾಡಿದ್ಮೇಲೆ click to proceed to pay ಅಂತ ಕ್ಲಿಕ್ ಮಾಡಿದ್ರೆ, ಪೇ ಮಾಡಿದ್ರೆ ನಿಮಗೆ ಕನ್ಫರ್ಮ್ ಆಗುತ್ತೆ ಟಿಕೆಟು. ಅದಾದಮೇಲೆ ಇಮೇಲ್ ಕನ್ಫರ್ಮೇಷನ್ ಮತ್ತು ಮೆಸೇಜ್ ಕೂಡ ಬರುತ್ತೆ ಕನ್ಫರ್ಮ್ ಆಯಿತು ಅಂತ. ಈ ರೀತಿಯಾಗಿ ಬುಕ್ ಮಾಡ್ಕೋಬೇಕು. ರಿಟರ್ನ್ ಜರ್ನಿ ಕೂಡ ಸೇಮ್ ಬುಕ್ ಮಾಡ್ಕೊಳ್ಳಿ. ಸೊ ಪ್ಲೇಸಸ್ ರಿವರ್ಸ್ ಮಾಡ್ಕೊಳ್ಳಿ, ಓಕೆ, ಸ್ವ್ಯಾಪ್ ಮಾಡಿಕೊಂಡ್ರೆ ಬರುತ್ತೆ. ಸೊ ಈ ಪ್ಲೇಸು ನೋಡಿ ಎಷ್ಟು ಚೆನ್ನಾಗಿದೆ. ಮಂತ್ರಾಲಯದಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲಿಂದ ಒನ್ ಫಿಫ್ಟಿ ಪರ್ ಹೆಡ್ ಅಂತ ಕೊಟ್ಟರೆ ಸೊ ಅವರೇ ಐದು ಜಾಗಗಳಿಗೆ ಕರ್ಕೊಂಡು ಹೋಗ್ತಾರೆ. ಆ ಜಾಗಗಳು ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸಲ ವಿಸಿಟ್ ಮಾಡಿ.